ನಮಸ್ಕಾರ ನಮಸ್ಕಾರ. ನಮ್ಮ ದರ್ಶನ್ಗೆ ಗೊತ್ತಲ್ವಾ ದರ್ಶನ್ ಅಂತ, ಡಿ ಬಾಸ್ ಅಂತ ಅವರ ಶಿಷ್ಯಂದ್ರು ಫಾಲೋವರ್ಸ್ ಹೇಳ್ತಾರೆ. The D boss ಅಂತ ಹೇಳುವ ದರ್ಶನ್ ವಿಚಾರ ಇದು. ದರ್ಶನ್ ದರ್ಶನ್ ಕೊಲೆ ಕೇಸಲ್ಲಿ ಆರೋಪದ ಮೇಲೆ ಜೈಲ್ಗೆ ಹೋಗಿ ಗೊತ್ತಿದೆ, ಜೈಲು ವಾಸ ಓಕೆ. ಈಗ ಹೈಕೋರ್ಟ್ ಬೇಲ್ ಕೊಟ್ಟಿದ್ದೆ ದರ್ಶನ್ಗೆ. ಈಗ ಹೈಕೋರ್ಟ್ ಬೇಲ್ ಕೊಟ್ಟಿರೋದನ್ನ ಪ್ರಶ್ನಿಸಿ ರಾಜ್ಯ ಸರ್ಕಾರ ಅಥವಾ ಪ್ರಾಸಿಕ್ಯೂಷನ್ ಸುಪ್ರೀಂ ಕೋರ್ಟ್ ಮೆಟ್ಟಲೇರಿದೆ. ಅಂದ್ರೆ ದರ್ಶನ್ಗೆ ಬೇಲ್ ಕೊಟ್ಟಿದ್ದು, ಬೇಲ್ ಕೊಟ್ಟಿರುವ ವಿಚಾರವನ್ನ ಪ್ರಶ್ನಿಸಿ ರಾಜ್ಯ ಸರ್ಕಾರ ಅಥವಾ ಪ್ರಾಸಿಕ್ಯೂಷನ್ ಸುಪ್ರೀಂ ಕೋರ್ಟ್ ಮೆಟ್ಟಲೇರಿದೆ. ಈಗ ಸುಪ್ರೀಂ ಕೋರ್ಟ್ ನಲ್ಲಿ ಕೇಸ್ ಅಡ್ಮಿಟ್ ಆಗಿ ದರ್ಶನ್ಗೆ ನೋಟಿಸ್ ಆಗಿದೆ. ದರ್ಶನ್ ಒಬ್ಬರಿಗೆ ಅಲ್ಲ, ಏಳು ಜನ ಆರೋಪಿಗಳಿಗೆ ಸುಪ್ರೀಂ ಕೋರ್ಟ್ ನೋಟಿಸ್ ಕೊಟ್ಟಿದೆ. ಅಂದ್ರೆ ಬೇಲ್ ಕೊಟ್ಟಿರೋದು ತಪ್ಪು, ಹೈಕೋರ್ಟು ಕೊಡಬಾರ್ದಾಗಿತ್ತು ದರ್ಶನ್ಗೆ ಆ ಏಳು ಜನಕ್ಕೆ ಅಂತ ಹ್ಮ್ ಏನ್ ವಿಚಾರ ಇತ್ತು, ಆ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಆ ಬೇಲನ್ನ ಈಗ ಮುಂದೆ ದರ್ಶನ್ಗೆ ನೋಟಿಸ್ ಆಗಿದೆ. ದರ್ಶನ್ ಮತ್ತು ಏಳು ಜನರಿಗೆ ಸುಪ್ರೀಂ ಕೋರ್ಟ್ ನೋಟಿಸ್ ಕೊಟ್ಟಿದೆ. ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಮುಂದಿನ ದಿನಗಳಲ್ಲಿ ದರ್ಶನ್ಗೆ ಹೈಕೋರ್ಟ್ ಕೊಟ್ಟಿರುವ ಬೇಲನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿಯುತ್ತಾ ಅಥವಾ ಅದು ತಪ್ಪು ಅಂತ ಹೇಳಿ ಏನಾದ್ರು ಬೇಲ್ ಕ್ಯಾನ್ಸಲ್ ಮಾಡುತ್ತಾ ಕಾದು ನೋಡಬೇಕು. ಡಿ ಬಾಸ್ ಗ್ಯಾಂಗ್ ಏನ್ ಮಾಡ್ತೀರಪ್ಪ? ಇದೆಲ್ಲ ಕಾನೂನು ಪ್ರಕ್ರಿಯೆ, ಹ ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂತಂದ್ರೆ ಬೇರೆಯವ್ರಿಗೊಂದ್ ಕಾನೂನು ನಮ್ಗೊಂದ್ ಕಾನೂನು ಅಂತ ಹೇಳಕ್ಕಾಗತ್ತಾ? ಹ ಸೊ ಕರ್ನಾಟಕದ ಡಿ ಬಾಸ್ ಗ್ಯಾಂಗ್ ಅವ್ರಿಗೆ, ಡಿ ಬಾಸ್ಗೆ, ಡಿ ಬಾಸ್ ಅಲ್ವಾ, ಕಾನೂನು ಮಾಡ್ಲೇಬೇಕು. ಕಾನೂನು ಮುಂದೆ ಎಲ್ಲರೂ ಒಂದೇ. ಓಕೆ, ಸೊ ಈಗ ಸುಪ್ರೀಂ ಕೋರ್ಟು ಕೊಟ್ಟಿರುವ ಬೇಲನ್ನ ಎತ್ತಿ ಹಿಡಿಯುತ್ತಾ ಅಥವಾ ಬೇಲ್ ಕ್ಯಾನ್ಸಲ್ ಮಾಡಿ ಮತ್ತೆ ಜೈಲು ವಾಸನ ಮುಂದಿನ ದಿನಗಳಲ್ಲಿ ದರ್ಶನ್ ವಿಚಾರದಲ್ಲಿ ಗೊತ್ತಾಗುತ್ತದೆ. The big surprise still waiting. Darshan ವಿಚಾರದಲ್ಲಿ ದರ್ಶನ್ನ ದರ್ಶನ್ ಮೇಲೆ ಕೊಲೆ ಆರೋಪ ಇದೆ.
ಸಾಕಷ್ಟು ದಿನಗಳ ಕಾಲ, ತಿಂಗಳುಗಳ ಕಾಲ ದರ್ಶನ್ ಜೈಲಲ್ಲಿ ಇದ್ರು. ಆಮೇಲೆ ಹೈಕೋರ್ಟ್ ಬೇಲ್ ಕೊಡ್ತು. ಈಗ ಬೇಲನ್ನ ಪ್ರಶ್ನಿಸಿ, ಬೇಲ್ ಕೊಟ್ಟಿರೋದನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟಿನ ಮೊರೆ ಹೋದ ಪ್ರಾಸಿಕ್ಯೂಷನ್. ಈಗ ಸುಪ್ರೀಂ ಕೋರ್ಟ್ ಪ್ರಾಸಿಕ್ಯೂಷನ್ ಮೊರೆ ಹೋಗಿದೆ. ಸೊ ಕಾದು ನೋಡ್ಬೇಕು ಏನಾಗುತ್ತೆ, ಏನಾದ್ರು ಸರ್ಪ್ರೈಸ್ ಇದೆಯಾ ಅಥವಾ ಹೆಂಗೋ ಬೇಲ್ ಕೊಟ್ಬಿಟ್ಟಿದೀವಿ ಹೋಗಪ್ಪ ಜೀವನ ಮಾಡ್ಕೊ ಹೋಗು ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತಾ, ಇಲ್ಲ ಇಲ್ಲ ಏನೋ ಬೇಲ್ ಕೊಟ್ಟಿರೋದು ತಪ್ಪು ಅಂತ ಬೇಲನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಜೈಲಿಗೆ ಕಳ್ಸುತ್ತಾ? ಮುಂದಿನ ದಿನಗಳಲ್ಲಿ ಡಿ ಬಾಸ್ ಅಭಿಮಾನಿಗಳು ಕಾಯ್ಬೇಕು. ಕಾಯ್ತೀರಾ? ಯಾಕೆ ಕಾಯಲ್ಲ? ಕಾಯ್ಬೇಕಲ್ವಾ? ಅತ್ತೆಗೆ ಒಂದ್ ಕಾಲ, ಸೊಸೆಗೆ ಒಂದ್ ಕಾಲ. ಹ? ಮಜಾ ಮಾಡಿದ್ರೆ ಒಂದ್ ಸಮಯ, ಬೇರೆಯವ್ರು ಮಜಾ ಮಾಡಿದ್ರು ಒಂದ್ ಸಮಯ ಅಲ್ವಾ? ಹೆಂಗನ ಆಗ್ಲಿ, ಓಕೆ, ಒಳ್ಳೇದಾಗ್ಲಿ. ನಾವಂತೂ ಕೆಟ್ಟದ್ ಬಯಸಲ್ಲ. ನಿಮ್ ತರ ಮತ್ತೆ ದರ್ಶನ್ ಜೈಲ್ಗೆ ಹೋಗ್ತಾನೆ ಹೋಗ್ತಾನೆ ಅಂತ ಟ್ರೋಲ್ ಮಾಡಕ್ ಹೋಗಲ್ಲ, ಯಾಕಂದ್ರೆ ಅದೆಲ್ಲ ವೇಸ್ಟ್. ಓಕೆ, ಸೊ ಹಂಗಾಗಿ ದರ್ಶನ್ಗೆ ಒಳ್ಳೇದಾಗ್ಲಿ, ದರ್ಶನ್ ಅಭಿಮಾನಿಗೆ ಖುಷಿ ಆಗ್ಲಿ. ದರ್ಶನ್ಗೆ ಬೇಲ್ ಕೊಟ್ರದನ್ನ ಸುಪ್ರೀಂ ಕೋರ್ಟು ಮನ್ನಣೆ ಮಾಡ್ಲಿ, ಆರಾಮಾಗಿ ಹೆಂಡತಿ ಮಕ್ಕಳ ಜೊತೆ ಇರ್ಲಿ, ಅವರ ಹಿಂಬಾಲಕರಿಗೆ ಫ್ಯಾನ್ಸ್ಗಳಿಗೆ ಸ್ವಲ್ಪ ಸಮಾಧಾನ ಆಗ್ಲಿ ಅಂತ ಹೇಳುತ್ತಾ, ಏನೋ that is what the news is. Whole thing is ಏಳು ಜನಗಳಿಗೆ, ಏಳು ಆರೋಪಿಗಳಿಗೆ, ಜನ ಅಲ್ಲ ಅವರು, ಏಳು ಆರೋಪಿಗಳಿಗೆ ಸುಪ್ ಏನೋ ಹೈಕೋರ್ಟ್ ಬೇಲ್ ಕೊಟ್ಟಿತ್ತು. ಈಗ ಆ ಬೇಲನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಾಸಿಕ್ಯೂಷನ್ I think Ajjappanahalli Bhimanna ಅಂತಲೇ ಜೋಕರು ನಿಂತರ ಎರಡು ರೂಪಾಯಿಗೋ ಅಥವಾ ಯಾವನ್ಗೋಸ್ಕರನೋ ಅಲ್ಲಿ ಮೆಸೇಜ್ ಹಾಕೋಣಲೇ, ಎಕಡ ಹನ್ನೆರಡು ಸೈಜು ಬೂಟು ಅರ್ಥ ಮಾಡ್ಕೊಳ್ಳಲೇ ಲೇ ಎಕಡ ನೀನ್ ಮಕ ಕಿತ್ತೋಡ್ಬೇಕು ಮಕ ಹೊಡೆದ್ರೆ. ಓಹೋ, ಏನ್ ಜೋಕರ್ ಅಂತೆ. ಏ ನೀನೇನೋ ಕಿಂಗೇನೋ ಲೇ ಕಿಂಗ, ನಿನ್ ಮಕಕ್ಕ ನಿನ್ನ ಮುಸುಡಿಗೆ ಅಲ್ಲಿ ನೆಟ್ ಕನ್ನಡ ಟೈಪ್ ಮಾಡಕ್ ಬರಲ್ಲ, ಆ ಟೈಪ್ ಮಾಡೋದ್ರಲ್ಲೂ ಆಹಾ ಹೆಂಗಿದ್ದೀರಲ್ಲ ಎಲ್ಲ ಜೋಕರ್ ಅಂತೆ ಜೋಕರ್. ಎಕಡ ನನ್ ಎಕಡ ಸೈಜು ಬೂಟ್ ಸೈಜ್ ಹನ್ನೆರಡು. ಓಕೆ, ಅರ್ಥ ಆಯ್ತನಲ್ಲಿ? ಅಲ್ಲಿ ಮೆಸೇಜ್ ಹಾಕ್ಬೇಕಾದ್ರೆ ಆ ಹೊಟ್ಟೆಗೆ ಅನ್ನ ತಿಂದಾಕ್ರಿ, ಗೊಬ್ಬರ ತಿಂದಾಕ್ರೆ ನಮ್ ಬಾಯಲ್ಲೂ ಸುಪ್ರಭಾತ ಬರ್ತದೆ. ಏನು ಗೊತ್ತಾಯ್ತಾ? ಎಕಡ ಎಕಡ ನನ್ನ ಎಕ್ಕಡದ ಸೈಜು ಲೆವೆನ್, ಬೂಟ್ ಸೈಜು ಹನ್ನೆರಡು. ಎಚ್ಚರ ಇರ್ಲಿ, ಅರ್ಥ ಆಯ್ತಾ? ಕಿತ್ತೋಗ್ಬಿಡುತ್ತೆ ಬೂಟು. ಏನಾ ಲೇ, ಹಲ್ಕಟ್ಗಳ ಕಿತ್ತೋಗಿರೋ ಮೆಸೇಜು ನಿಮ್ ತಾತನ ಆಸ್ತಿ ಅಲ್ಲ ಇದು ಫೇಸ್ಬುಕ್, ಅರ್ಥ ಆಯ್ತಾ? ನಮಗೇನೋ ಮಾತಾಡ್ಕೊಂತೀವಿ, ಬೇಕಾದ್ರೆ ಕೇಳು, ಇಲ್ಲ ಬ್ಲಾಕ್ ಮಾಡ್ಕೋ. ಕಿತ್ತೋಗಿರೋ ಹಲ್ಕಟ್ಗಳು ತಗೊಂಬಂದು ಓಹೋ ಏನ್ ಜೋಕರ್ ಅಂತೆ. ಇಲ್ಲ ಹೋಗ ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳು ಜೋಕರ್ ಅಂತ. ರಾಣಿ ಮಕ್ಕ ಕಿತ್ತೋಗುತ್ತೆ ಬೂಟು. ಹಲ್ಕಟ್ಗಳ ಯಾವ್ದೋ ಡ್ರೈವರ್ ಕೆಲ್ಸ, ಯಾವ್ದೋ ಗ್ರೀಸ್ ಹೊಡೆಯೋ ಕೆಲ್ಸ, ಆ ಆ ಕೆಲ್ಸಗಳ ಬಗ್ಗೆ ಗೌರವ ಇದೆ. ಹಲ್ಕಟ್ಗಳು ನಿಮ್ಮಿಂದ ನಮ್ ಬಾಯಿ ಹೊಲ್ಸ್ ಮಾಡ್ಕೊಬೇಕು. ಓ ಜೋಕರ್ ಅಂತೆ, ಚಪ್ಲಿ ಕಿತ್ತೋತದೆ ಹಾಕೊಂಡ್ರದು, ಇಲ್ಲ ಬೂಟ್ ಕಿತ್ತೋಗುತ್ತೆ. ಹಲ್ಕಟ್ ತಗೊಂಬಂದು ಏ ನಿಮ್ಮೊಬ್ಬರಿಗೆ ನಾ ಬರೆಯಕ್ ಬರೋದು ಮೆಸೇಜ್ ಅಲ್ಲಿ, ಏಯ್ ಅದಕ್ಕಿಂತ ಚೆನ್ನಾಗಿ ಬರೆಯಕ್ ಬರ್ತದೆ, ಬರೆಯೋದೇನೋ ಫೂಕ್ ಅಂತ ಉಗಿಯಕ್ ಬರ್ತದೆ. Maintain the dignity, okay? Jail ಜೈಲ್ಗೆ ಹೋಗಿ ವಾಪಸ್ ಬಂದು ಬೇಲ್ಗೆ ಹೋಗವನೆ, ಅಲ್ಲಿವರ್ಗು ಅದುಮ್ಕೊಂಡಿರ್ರಿ. ಅಷ್ಟ್ ಜಲ್ದಿ ಅಷ್ಟ್ ಜಲ್ದಿ ಆಟ ಆಡಕ್ ಹೋಗ್ಬೇಡ್ರಿ, ಓಕೆ? ಆಮೇಲೆ ಅದೇ ಅದಕ್ಕಿಂತ ಚೆನ್ನಾಗಿ ನಮ್ಗೆ ಉಗಿಯಕ್ ಬರ್ತದೆ, okay? Do do not cross the limits. ಅರ್ಥ ಆಯ್ತಾನಲ್ಲೇ? ಅರ್ಥ ಆಯ್ತಾ? ಆಗಬೇಕು, ಅರ್ಥ ಆಯ್ತಾ? ಅರ್ಥ ಆಗಬೇಕು. ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನಿನಗೆ? ಯಾವನಲ್ಲಿ ನೋಡಕ್ ಹೇಳಿದಲೇ ಜೋಕರ್ ಅಂತೆ, ಜೋಕರ್. ಬೂಟ್ ಸೈಜು ಹನ್ನೆರಡು, ಚಪ್ಪಲಿ ಸೈಜು ಹನ್ನೊಂದು. ಹೋಗಿ ಹೇಳ ಅವನ್ಗೆ, ಹೋಗಿ ಹೇಳಲೇ. ಅಳ ನಿನ್ನ ಏನ್ ಲೇ ಲೇ ಅಂತೆ ಅಜ್ಜಪ್ಪನಹಳ್ಳಿ ಭೀಮಣ್ಣ ಲೇ. ನನ್ನ ಮಗನೇ ನೆಟ್ಟಗ್ ಮಾತಾಡೋ. ಆ ಪೊಲೀಸರ ಕೈಲಿ ಹುಡುಕ್ಸ್ಬೇಕಾಗ್ತದ ಆಮೇಲೆ. ಹಾ ಲೇ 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 ಅಂತ ಹೋಗ ಅವ್ನಿಗೆ ಹೇಳು, ಸುಪ್ರೀಂ ಕೋರ್ಟ್ಗೆ ಹೋಗವ್ರೆ ಬೇಲ್ ಕ್ಯಾನ್ಸಲ್ ಮಾಡಕ್ಕೆ. ಓಕೆ ಓಕೆ, ಈಗ ಟ್ರೋಲ್ ಮಾಡ್ಕೊಂಡು ಮಾಡ್ರಿ, ಟ್ರೋಲ್ ಮಾಡ್ರ, ಟ್ರೋಲ್ ಮಾಡಿ. ಯಾಕೆ ಟ್ರೋಲ್ ಮಾಡಕ್ಕಾಗಲ್ಲ ಇವಾಗ? ಲೇ ಜಗ್ಗಲ ಬಗ್ಗಲ ತಗ್ಗಲ, ನಿಮ್ಮಂತವ್ರು ನೂರ್ ಜನ ಕಮೆಂಟ್ ಹಾಕೊಂಡ್ರು ನಾವು ಕೇರ್ ಮಾಡಲ್ಲ ಲೇ. ಅದು ಅವ ಕಣ ಲೇ, ಅದು ಅವ. ನಾವು ಶೆಡ್ಗೆ ಹೋಗಲ್ಲ, ನಾವು ಶೆಡ್ಗೆ ಹೋಗಲ್ಲ, ಪಕ್ಕದ ಮನೆಗೂ ಹೋಗಲ್ಲ. ನೆಟ್ಟಗ್ ಮನೆಗೆ ಹೋಗಕ್ ಹೇಳ್ರಿ ಅವನಿಗೆ, ಅರ್ಥ ಆಯ್ತಾ? ಪಕ್ಕದ ಮನೆಗೆ ಹೋಗಿನೇ ಇಷ್ಟೆಲ್ಲ ಸಮಸ್ಯೆ ಆಗಿರೋದು, ಅರ್ಥ ಆಯ್ತನಲ್ಲೇ ಫಾಲೋವರ್ಸ್? ನಾ ಲೇ ಅವನಿಗಿನ ಮುಂಚೆ ನೀವು ಅರ್ಥ ಮಾಡ್ಕೊಳ್ರ, ಪಕ್ಕದ ಮನೆಗೆ ಹೋಗಲ್ಲ, ನಮ್ಮ ಮನೆಗೆ ಹೋಗ್ಬೇಕು, ಅರ್ಥ ಆಯ್ತಾ? ಆ ಆ ಲೋಕಾಯುಕ್ತ ಸಂತೋಷ್ ಹೆಗ್ಡೆ ಅವ್ರು ಹೇಳ್ತಾ ಇದ್ರು, ನಾನು ಬೇರೆಯವ್ರ ತರ ಎರಡೆರಡು ಮನೆ ಮಾಡ್ಕೊಂಡಿಲ್ಲ, ಒಂದೊಂದೇ ಮನೆ ಅಂತ. ಹಂಗೆ ಒಂದೇ ಮನೆ ಒಂದೇ ಬಾಗಿಲು, ನಮ್ಮನೆ ಬಾಗಿಲಿಗೆ ಹೋದ್ರೆ ಎಲ್ಲ ಸರಿಯಾಗಿರುತ್ತೆ, ಪಕ್ಕದ ಮನೆಗೆ ಹೋದ್ರೆ ಈ ತರ ಆಗುತ್ತೆ. ಅದು ಪಕ್ಕದ ಮನೆಗೆ ಹೋಗಿ ಅವ್ರ ಮಾತು ಕೇಳಿ ಯಾರನ್ನೋ ಕೊಲೆ ಮಾಡಿದ್ರೆ ಇಷ್ಟೆಲ್ಲ ಗಬ್ಬೆದ್ದೋಗುತ್ತೆ. ಅರ್ಥ ಆಯ್ತಾ? ಈಗ ಇದನ್ನು ಟ್ರೋಲ್ ಮಾಡಿ, ಕಮಾನ್ ಬಾಯ್ಸ್, ಟ್ರೋಲ್ ಮಾಡಿ. ಯಾಕೆ ಟ್ರೋಲ್ ಮಾಡಕ್ಕಾಗಲ್ಲ? ಈಗ ಬೇಲ್ ಗಿಲ್ ಕ್ಯಾನ್ಸಲ್ ಆಗ್ಬಿಡ್ತ, ಹುಷಾರು. ಓಕೆ, ಬೇಲ್ ಗಿಲ್ ಕ್ಯಾನ್ಸಲ್ ಆಗ್ಬಿಡ್ತಲೇ, ಹುಷಾರು. ನಿಮ್ಮ ಗ ನಿಮ್ಮ ದುರಾಂಕಾರದಿಂದ ಬೇಲ್ ಗಿಲ್ ಕ್ಯಾನ್ಸಲ್ ಆಗ್ಬಿಡುತ್ತಲ್ಲ, ಹುಷಾರು. ಪಕ್ಕದ ಮನೆಗೆ ಹೋಗಿ ಕೇಳ್ಬೇಡ್ರಿ. ಓಕೆ, ಪಕ್ಕದ ಮನೆ, ಪಕ್ಕದ ಮನೆ ಹೆಣ್ಮಕ್ಳು, ಪಕ್ಕದ ಮನೆ ನಮ್ಮನೆ ಇರ್ಲಿ, ಅಲ್ಲಿದೆ ನಮ್ಮ ಸ್ವಂತ ಮನೆ, ಪಕ್ಕದ ಮನೆಗೆ ಹೋಗ್ಬೇಡಿ. ಅರ್ಥ ಆಯ್ತಾ? ಪಕ್ಕದ ಮನೆಗೆ ಹೋದ್ರೆ ಇಷ್ಟೆಲ್ಲ ಸಮಸ್ಯೆ ಆಗುತ್ತೆ. ಬೇಕಾ ಇವೆಲ್ಲ? ಆ? ಹಂಗೇನೆ ಏನೋ ಈಗ ಸುಪ್ರೀಂ ಕೋರ್ಟ್ ಪಾಪ ಹಳ ಹೋಗ್ಲಿ ಅಂತ ಮೋಸ್ಟ್ಲಿ ಬೇಲನ್ನ ಕ್ಯಾನ್ಸಲ್ ಮಾಡಲ್ಲ, ಆರಾಮಾಗಿರ್ರಿ. ಓಕೆ, ಅಲ್ಲಿವರೆಗೂ ಜಾಸ್ತಿ.